ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅನ್ಕೊಳ್ಳಿ ನೋಡ್ರಿ. ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಂಜೆ 5 ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಸಂಜೆ ರೊಟ್ಟಿನ ಏನೆಲ್ಲ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋವನ್ನು ಕೊನೆವರೆಗೆ ಸ್ಕಿಪ್ ಮಾಡದೆ ನೋಡ್ರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಹಾಗೆ ಆಲ್ ಅಂತ ನೋಟಿಫಿಕೇಶನ್ ಬರುತ್ತೆ, ಕ್ಲಿಕ್ ಮಾಡಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಎಲ್ಲಿಗೆ ಹೊಂಟಿವಪ್ಪು?
ಹೊರಗೆ.
ಹೊರಗೆ ಯಾರ್ಯಾರು ಹೊಂಟಿವಿ?
ನೀನು, ನಾನು, ಆಯಿ, ಗುರುಮಾಮ.
ಗುರುಮಾಮ ಹೊಂಟಿವಿಲ್ಲ. ಏನು ತರ್ಲಕ್ಕೆ ಹೊಂಟಿವಿ?
ಕೈ ಪಲ್ಯ.
ಮತ್ತೆ?
ಮತ್ತೆ.
ಮತ್ತೆ ಗೊತ್ತಿಲ್ಲ. ಏನೇನೆಲ್ಲ ತಗೋತೀವಿ ನೋಡಿ ಫ್ರೆಂಡ್ಸ್, ವೇಟ್ ಮಾಡ್ರಿ.
ಈಗ
ವಿಡಿಯೋ ಶೇರ್ ಮಾಡ್ಕೋತಾಳ ಮಾಮಿ ಅಂತ ಹೇಳು.
ಮಾಡ್ಕೊಟ್ಟಲ್ಲ.
ಹ್ಞೂ.
ನಾವು ಬರಕರ ಪಾನಿಪುರಿ ತಿಂದು ವಿಡಿಯೋ ಮಾಡ್ಕೊಂಡು ಪಾನಿಪುರಿ ಪುರಿ ತಿನ್ಲಾಕರ ವಿಡಿಯೋ ಮಾಡ್ಕೊಂಡು ತಿರ್ಕೊಟ್ಟು
ಹ್ಞೂ. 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 ಅದು ಶೇರ್ ಮಾಡ್ಕೋತೀವಿ ನೋಡ್ರಿ.
ಅದು ಶೇರ್ ಮಾಡ್ಕೊಟ್ಟೇವಿ ನೋಡ್ರಿ.
ಸಪೋರ್ಟ್ ಮಾಡ್ರಿ.
ಸಪೋರ್ಟ್ ಮಾಡ್ರಿ.
ಹ್ಞೂ. ಬನ್ನಿ ಫ್ರೆಂಡ್ಸ್, ಈಗ ಎಲ್ಲಿಗೆ ಹೊಂಟಿವಿ? ಚಿಕ್ಲಿಗೆ ಹೊಂಟಿವಿ.
ಹೊರಗಳಿಗೆ. ಚಿಕ್ಲಿಗೆ.
ಹ್ಞೂ, ಚಿಕ್ಲಿಗೆ ಹೊಂಟಿವಿ. ನಾ ಏನು ತರ್ಲಕ್ಕೆ ಹೊಂಟಿವಿ ಬರ್ರಿ ನೋಡ ಮತ್ರಿ. ಅದಿಲ್ಲ ಇಪ್ಪ ಅಜ್ಜಿ ಅದಿ ನಡಿ.
ನಾ 5 ಕಿಲೋ 5 ಕಿಲೋ ಇದ್ದೀನಿ, 30 ಕಿಲೋ.
5 ಕಿಲೋ ಇದಿ. ಹ್ಞೂ, ಬಾ ಹೋಗಮ್ಮ ಬಾ. ಮಾರ್ಕೆಟ್ಗೆ ಬಂದೇವು ನೋಡ್ರಿ ಫ್ರೆಂಡ್ಸ್. ಈಗ ಕಾಯಿಪಲ್ಯ ತೊಗೊಳ್ಬೇಕಂತೇಳಿ ಅನ್ಕೋಬೋದು ನೀವು. ಕಾಯಿಪಲ್ಯ ತರ್ಲಕ್ಕಂದ್ರೆ ತರಕಾರಿನ ತರ್ಲಕ್ಕ 3ರಿಂದ 4 ಜನ ಬಂದಾರಂಥೇಳಿ. ಆದರೆ ನಮ್ಮ ಅತ್ತಿಗೂ ಒಂದು ಸ್ವಲ್ಪ ಆರಾಮಿರ್ಲಿಲ್ಲ ರೀ. ಅಂದ್ರೆ ಅವರಿಗೆ ಕೂಡ ದವಾಖಾನೆ ತೋರಿಸ್ಕೊಂಡು ಹಾಗೆ ಕಾಯಿಪಲ್ಯನ ತೊಗೊಂಡು ಬಂದ್ರೆ ಅಂತೇಳಿ ಸಂಜೆ ಟೈಮಲ್ಲಿ ಇವತ್ತು ನಮ್ಮ ಮನೆಯವರು ಮನೆಯೊಳಗೆ ಇರ್ತಾರೆ. ಅಂದರೆ ಇವತ್ತು ಆಗಸ್ಟ್ 15 ಸುಟ್ಟಿ ಇತ್ತು ರೀ ಅವರಿಗೆ. ಅದ್ರ ಸಲುವಾಗಿ ಅವರು ಕೂಡ ಫ್ರೀ ಇದ್ರು ಅಂತೇಳಿ ಕಾಯಿಪಲ್ಯನ ತೊಗೊಂಡು ಬಂದ್ರಾಯ್ತು, ಹಾಗೆ ಹಾಸ್ಪಿಟ್ಲಿಗೆ ಹೋಗಿ ಬಂದ್ರಾಯ್ತು ಅಂತೇಳಿ ನಮ್ಮ ಚಿನ್ನು, ನಮ್ಮ ಅತ್ತೆ, ನಾನು, ನಮ್ಮ ಮನೆಯವ್ರು ಕೂಡ ಬಂದೇವ್ರಿ ಫ್ರೆಂಡ್ಸ್. ಆದ್ರೆ ಬರುವಾಗೂ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಯಾಕಂದ್ರೆ ಅವ್ರ ಜೊತೆಯಲ್ಲಿದ್ದರೆ, ನಮ್ಮ ಮನೆಯವ್ರ ಜೊತೆಯಲ್ಲಿದ್ರಂದ್ರೆ ಅವ್ರಿಗೆ ವಿಡಿಯೋ ಮಾಡ್ಕೊಳ್ಳೋದು ಕೂಡ ಇಷ್ಟ ಆಗಲ್ಲ ರೀ. ಅವರು ವಿಡಿಯೋದಾಗ ಕಾಣಿಸ್ಕೊಳ್ಳೋದು ಕೂಡ ಅವ್ರಿಗೆ ಇಷ್ಟ ಆಗಲ್ಲ. ಕೆಲವೊಂದು ಸಾರಿ ವಿಡಿಯೋ ಮಾಡಿದ್ರು ಕೂಡ ಅವ್ರಿಗೆ ಗೊತ್ತಿರ್ಲಾರ್ದಾಗೇ ನಾ ಮಾಡಿರ್ತೀನಿ ರೀ ಫ್ರೆಂಡ್ಸ್. ಆದರೆ ಅವರಿಗೆ ಇಲ್ಲಿ ವಿಡಿಯೋ ಮಾಡಂದ್ರೆ ಮಾಡಲಿಲ್ಲ ರೀ ಫ್ರೆಂಡ್ಸ್. ಅದ್ರ ಸಲುವಾಗಿ ನಾ ಈ ಮಾರ್ಕೆಟ್ನ ತೋರಿಸ್ತಾ ಇದ್ದೀನಿ ನಿಮ್ಗೆ. ಈ ಮಾರ್ಕೆಟ್ಗೆ ಒಂದಿಷ್ಟು ಕಾಯಿಪಲ್ಯ ತೊಗೊಂಡು ಹೋದ್ರೆ ಅಂತಂತೆ ಬಂದೀವಿ ನೋಡಿರಿ.
ನೋಡಿ, ಈಗ ಎಲ್ಲ ತರಕಾರಿನ ತೊಗೊಂಡು ಹಾಗೆ ದವಾಖಾನೆ ಕೂಡ ತೋರಿಸ್ಕೊಂಡು ಈಗ ರಿಟರ್ನ್ ಹೋಗ್ತಾಯಿದ್ರು ಫ್ರೆಂಡ್ಸ್. ಹಾಗೆ ಹೋಗುವಾಗ ನಮ್ಮ ಚಿನ್ನು ಮೊದಲೇ ಹೇಳಿದ್ದಾರೆ ನನಗೆ ಪಾನಿಪುರಿ ಕೊಡಿಸ್ಬೇಕಂತೇಳಿ. ಅದ್ರ ಸಲುವಾಗಿ ಪಾನಿಪುರಿ ತಿಂತಾಯಿದ್ದೀವಿ ನೋಡಿ ಫ್ರೆಂಡ್ಸ್. ಮೊದಲಿಗೆ ನಮ್ಮ ಚಿನ್ನನ ಪಾನಿಪುರಿ ಅಂದರೆ ಒಂದು ಸ್ವಲ್ಪ ಅವನು ಖಾರ ತಿನ್ನೋದು ಕಮ್ಮಿ ರೀ. ಅದ್ರ ಸಲುವಾಗಿ ಅವನಿಗೆ ಸ್ವೀಟ್ ಪಾನಿಪುರಿನ ತೊಗೊಂಡು ಈಗ ತಿನ್ನಿಸ್ತಾ ಇದ್ದಾರೆ ಅತ್ತಿ. ಹಾಗೆ ನಾವು ಕೂಡ ಪಾನಿಪುರಿನೇ ಹೇಳಿವ್ರಿ ಫ್ರೆಂಡ್ಸ್. ಈಗ ನಮ್ಮದು ಕೂಡ ಪಾನಿಪುರಿ ಬಂತು ನೋಡಿರಿ ಫ್ರೆಂಡ್ಸ್. ಅವರು ನಮ್ಮ ಮನೆಯವ್ರು ಆ ಸೈಡ್ ಕೂತಾರೆ, ಹಾಗೆ ನಮ್ಮ ಅತ್ತೆ, ನಾನು, ನಮ್ಮ ಚಿನ್ನು ಈ ಸೈಡ್ ಕೂತು ಪಾನಿಪುರಿನ ತಿನ್ಲಾತ್ತೀರಿ. ಪಾನಿಪುರಿ ಅಂದರೆ ಆ ಸಂಜೆ ಟೈಮಲ್ಲಿ ತಿನ್ನೋದು ಮಜಾನೇ ಬೇರೆ ಫ್ರೆಂಡ್ಸ. ಹೊರಗಡೆಯಿಂದ ತಿನ್ನಬಾರ್ದು ಅಂತ ಅನ್ಕೋತೀವಿ, ಆದ್ರೆ ಕರೆ ಹೊರಗೆ ಹೋದ ಕೂಡಲೇ ಏನಾದರೂ ತಿಂದು ಬರ್ಬೇಕು ಅನ್ನಿಸ್ಬಿಡ್ತದೆ ನೋಡಿರಿ. ನಾವು ಕೂಡ ಪಾನಿಪುರಿ ತಿನ್ಲಾಕತ್ತೀವಿ ನೋಡ್ರಿ ಇಲ್ಲಿ. ಹಾಗೆ ತಿಂದ ಕೂಡಲೇ ನಮ್ಮ ಚಿನ್ನನ ಮುಖ ಪಾನಿಪುರಿ ತಿನ್ನುವಾಗಲೇ ನೋಡಿದ್ರೆ ಅನಿಸುತ್ತೆ ನಾನು ಅಬ್ಸರ್ವ್ ಮಾಡಿ. ಯಾಕಂದ್ರೆ ಅವನಿಗೆ ಜ್ಯೂಸ್ ಬೇಕಾಗಿತ್ತು ರೀ, ಒಟ್ಟು ಜ್ಯೂಸು ಜ್ಯೂಸ್ ಅಂತೇಳಿ. ಹೊಳ್ಳಿ ಮನೆಗೆ ಹೋಗುವಾಗ ರಿಟರ್ನ್ ನಮ್ಮ ಮನೆ ಹತ್ರನೇ ಒಂದು ಇಲ್ಲಿ ರಿಲಯನ್ಸ್ ಮಾರ್ಟ್ ಇದೆ ರೀ ಫ್ರೆಂಡ್ಸ. ಅಲ್ಲಿ ಜ್ಯೂಸ್ ತೊಗೊಂಡು ಹೋದ್ರೈತೆ ಅಂತೇಳಿ ಮತ್ತೆ ಈ ಸೈಡ್ ಬಂದೆವು ನೋಡ್ರಿ. ನೋಡಿ, ಅವನಿಗೊಂದು ಜ್ಯೂಸ್ ಸಲುವಾಗಿ ಇಡೀ ಮಾರ್ಟೆ ತಿರುಗಾಡ್ಬೇಕಾಯ್ತು ಫ್ರೆಂಡ್ಸ್. ಅವನಿಗೆ ಅದು ಬೇಕು ಇದು ಬೇಕಂತ ಮಾರ್ಟೆಲ್ಲ ತಿರುಗಾಡಿ ಕೊನೆಗೆ ತಂದಿದ್ದೆ. ಮೊದಲೇನು ಹಿಡ್ದಿದ್ನಲ್ರಿ ಫ್ರೆಂಡ್ಸ್, ಅದೇ ಜ್ಯೂಸ್ನ ತೊಗೊಂಡು ಹೊಳ್ಳಿ ರಿಟರ್ನ್ ಬಂದೆ ನೋಡ್ರಿ. ಇನ್ನೂ ಕೂಡ ಹುಡ್ಕಾಡ್ತಾ ಇದ್ದಾನೆ ಅವನು, ಇದನ್ನು ಬೇಕಾ ಅದನ್ನು ಬೇಕಾ, ಯಾವತ್ತು ತೊಗೊಳ್ಳಿ ಯಾವತ್ತು ಬಿಡಲಿ ಅಂತ. ಅವ್ನ ಮುಖ ನೋಡ್ರಿ ಯಾವ ರೀತಿ ಮಾಡ್ಯಾನ ಅಂತೇಳಿ. ಆದರೆ ಅವನಿಗೆ ಮೊದಲು ಯಾವತ್ತು ನೋಡಿದ ಅದನ್ನೇ ಇಷ್ಟ ಆಗಿ ಮತ್ತೆ ರಿಟರ್ನ್ ಅಲ್ಲಿಗೆ ಹೋಗಿ ಅದೇ ಜ್ಯೂಸ್ನ ತೊಗೊಂಡು ಬಂದೆ ನೋಡಿ ಫ್ರೆಂಡ್ಸ. ಮನೆಗೆ ಬಂದ ಕೂಡಲೇ ಈಗ ಅವನು ಜ್ಯೂಸ್ ಕುಡಿತಾ ಇದ್ದಾನೆ. ಹೊರಗಡೆ ಹೋಗುವಾಗ ಹೋಗ್ಬೇಕು ಅನ್ಸುತ್ತೆ ರೀ, ಆದರೆ ರಿಟರ್ನ್ ಬರೋ ಅಷ್ಟರಲ್ಲಿ ತುಂಬಾ ಸುಸ್ತಾಗಿಬಿಡ್ತದೆ. ಯಾಕಂದ್ರೆ ಮೇಲ್ಗಡೆ ಇದ್ದೀವಿ ರೀ ಫ್ರೆಂಡ್ಸ, 4ನೇ ಫ್ಲೋರ್ನಾಗ ಅದೀವಿ. ಹೆಬ್ಬದು ಇಳಿಯೋದಂದ್ರೆ ತುಂಬಾ ತ್ರಾಸಾಗಿಬಿಡ್ತದೆ ರೀ. ಅದ್ರ ಸಲುವಾಗಿ ಹೆಬ್ಬುವಾಗ ಹೊಳ್ಳಿ ರಿಟರ್ನ್ ಬರುವಾಗ ತುಂಬಾ ಸುಸ್ತಾಗಿಬಿಡ್ತ್ರಿ ಫ್ರೆಂಡ್ಸ. ಬಂದ ಕೂಡಲೇ ಇಲ್ಲಿ ಕೂತು ನಾವು ಚಿನ್ನು ನಾವು ಕೂಡಿ ಮತ್ತೆ ಆ ಚಿನ್ನು ಕೂಡ ಬೇರೆ ಅಂಗಡಿಗೆ ತಿರುಗಾಡ್ಸಿದ್ನಲ್ರಿ. ಅದ್ರ ಸಲುವಾಗಿ ಅತ್ತೆ ಮುಂದೆ ಬಂದಿದ್ದರು ರೀ. ನಾನು ನಮ್ಮ ಮನೆಯವರು ನಮ್ಮ ಚಿನ್ನು ಕೂಡಿ ಹೋಗಿ ಜ್ಯೂಸ್ನ ತೊಗೊಂಡು ಅದೇ ಕೂಡ ಡಿಸ್ಕಸ್ ಮಾಡ್ಲತ್ತಿದ್ರು. ಅತ್ತೆ ಜ್ಯೂಸ್ ತೊಗೊಂಡು ಬಂದ್ರಿ ಎಲ್ಲಿ, ಮತ್ತು ನಾ ಮುಂದೆ ಬಂದೀನಿ ನೀವು ಹಿಂದೆ ಹೋದ್ರಿ ಅಂತ ಈ ರೀತಿ ಕೇಳಕತ್ತಿದ್ರು. ಅದೇ ಡಿಸ್ಕಸ್ ಮಾಡ್ಕೊತು ಕೂತಿದ್ದೆ ನೋಡಿರಿ ಫ್ರೆಂಡ್ಸ. 6 ಗಂಟೆ ಮೇಲೆ ಆಯ್ತು ಫ್ರೆಂಡ್ಸ. ಈಗ ಒಂದಿಷ್ಟು ಬಂದ ಕೂಡಲೇ ಚಾನ ಮಾಡಿ ಹಾಗೆ ದೇವ್ರ ಮುಂದೆ ದೀಪ ಹಚ್ಚಿ ಈಗ ಚಾನ ಕುಡಿತಾಯಿದ್ರು ಫ್ರೆಂಡ್ಸ.
ಈಗ ಮಾರ್ಕೆಟ್ಗೆ ಹೋಗಿ ಬಂದು ದೇವ್ರ ಮುಂದೆ ದೀಪ ಹಚ್ಚಿ ಈಗ ಚಹಾ ಮಾಡ್ಕೊಂಡು ಚಹಾ ಕುಡ್ಲತ್ತೀರಿ ಫ್ರೆಂಡ್ಸ. ಟೈಮ್ ನೋಡ್ರಿ 7 ಗಂಟೆ ಆಗ್ಯದ ಸಂಜೆ.
ಬನ್ನಿರಿ ಎಲ್ಲರೂ ಸಂಜೆ ಚಾನ ಕುಡಿಯೋಣ ಅಂತ.
ತಂದಿರುವ ಕಾಯಿಪಲ್ಯನ ತೆಗಿತಾ ಇದ್ದೀನಿ ಫ್ರೆಂಡ್ಸ್. ಯಾಕಂದರೆ ಹೆಣ್ಮಕ್ಳಿಗೆ ಇದೊಂದು ದೊಡ್ಡ ಟಾಸ್ಕ್ ಇದ್ದಂಗೆ. ಬೆಳಗ್ಗೆ ಆದ ಕೂಡಲೇ ಏನು ಪಲ್ಯ ಮಾಡಬೇಕು, ಏನು ಬುತ್ತಿ ಕಟ್ಟಬೇಕು ಅಂತ ಈ ರೀತಿ ವಿಚಾರ ಬರ್ತಾವ್ರಿ. ಅದ್ರ ಸಲುವಾಗಿ ನಮ್ಮ ಮನೆಯವರು ಅವರೇ ಹೋಗಿ ತರ್ತಿದ್ರು. ಕೆಲವೊಂದು ಸಾರಿ ನಮ್ಮ ಮೈದ್ನ, ನಮ್ಮ ಮನೆಯವರು ಅವರೇ ಹೋಗ್ತಿದ್ರು. ನಮ್ಮದು ಕೂಡ ಇವತ್ತು ಟೈಮ್ ಕೂಡ ಇತ್ತು, ನಮಗೂ ಏನೂ ಬೇರೆ ಕೆಲಸ ಇರಲಿಲ್ಲ ರೀ. ಅದ್ರ ಸಲುವಾಗಿ ನಾವೇ ಒಂದು ವಾರ ಆಗತ್ತನ ಏನೇನು ಬೇಕಾಗುತ್ತೋ ಅಂತೇಳಿ ಅತ್ತೆ ನಾನು ಕೂಡಿ ಹಾಗೂ ಹಾಸ್ಪಿಟ್ಲ್ ಕೂಡ ಆಯ್ತು ಅಂತೇಳಿ ಎಷ್ಟೋ ಜನ ಹೋಗಿ ಒಂದು ವಾರಕ್ಕಾಗುವಷ್ಟು ಕಾಯಿಪಲ್ಯನ ತೊಗೊಂಡು ಬಂದೆ ನೋಡಿ ಫ್ರೆಂಡ್ಸ್. ಯಾಕೆ ಬೆಳಗ್ಗೆ ಆದ ಕೂಡಲೇ 9 ಗಂಟೆ ಅನ್ನೋಷ್ಟರಲ್ಲಿ ಹೋಗಿಬಿಡ್ತಾರೆ ಕಂಪ್ನಿಗೆ, ಅವ್ರಿಗೆ ಕೂಡ ಡಬ್ಬಿ ಮಾಡಿ ಕಟ್ಟಬೇಕು. ಮುಂಜಾನೆದ್ದು ಏನು ಪಲ್ಯ ಮಾಡ್ಬೇಕು ಅನಿಸ್ಬಿಡ್ತದೆ. ಅದ್ರ ಸಲುವಾಗಿ ನಾವು ಏನೇನು ಬೇಕಾಗುತ್ತೆ ಅದನ್ನು ಒಂದು ವಾರಕ್ಕಾಗುವಷ್ಟು ಕಾಯಿಪಲ್ಯನ ತೊಗೊಂಡು ಬಂದೀನಿ ರೀ ಫ್ರೆಂಡ್ಸ. ಎಲ್ಲ ಕಾಯಿಪಲ್ಯನ ನಾನೀಗ ತೊಳ್ಕೊಂಡು ಇಟ್ಕೋತೀನಿ ರೀ ಫ್ರೆಂಡ್ಸ್. ಯಾಕಂದ್ರೆ ಡಸ್ಟ್ ಅದು ಕೂತಿರ್ತಾವೆ, ತೊಳ್ಕೊಂಡು ಕ್ಲೀನಾಗಿ ನೀರೆಲ್ಲ ಆರಿಸಿ ಈ ರೀತಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಮ್ಗೆ ಒಂದು ವಾರಕ್ಕಾಗುವಷ್ಟು ಕೆಡಂಗಿಲ್ಲ ರೀ. ಇಲ್ಲಾಂದ್ರೆ ಎಲ್ಲ ಡಸ್ಟ್ ಕೂತಿರ್ತಾವೆ. ಅದೇ ರೀತಿ ಇಟ್ಟರೆ ಬೆಳಗ್ಗೆ ಮಾಡುವಾಗ ಕೂಡ ಕೆಲಸ ಅರ್ಜೆಂಟ್ ಇರ್ತದೆ. ತೊಳ್ಕೊಂಡು ಮತ್ತೆ ರಿಟರ್ನ್ ಪೂರ್ಣ ಆರಿಸಿ ಅಡುಗೆ ಮಾಡ್ಲಿಕ್ಕೆ ಲೇಟ್ ಆಗುತ್ತೆ ರೀ. ಅದ್ರ ಸಲುವಾಗಿ ನಾವು ಈ ರೀತಿ ತೊಳ್ಕೊಂಡು ಇಟ್ಕೋಬೇಕು ನೋಡಿರಿ. ನೋಡ್ರಿ, ಒಂದು ಕಾಟನ್ ಬಟ್ಟೆ ಕೆಳಗಡೆ ಹಾಸಿ ಈ ರೀತಿ ನಾವು ಎಲ್ಲ ಕಾಯಿಪಲ್ಯನ ತೊಳ್ಕೊಂಡು ಇಟ್ಕೊಂಡ್ರೆ ಒಂದು ಒಂದು ಗಂಟೆ ಬಿಟ್ಟು ಕೂಡಲೇ ಆಮೇಲೆ ನೆಕ್ಸ್ಟ್ ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ರೆ ಒಂದು ವಾರ ಆಗುವಷ್ಟು ನಾವು ಕಾಯಿಪಲ್ಯನ ನೋಡ್ರಿ ಏನೇನೆಲ್ಲ ತಂದಿನಿ ಅಂತ ಶೇರ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ. ನೋಡಿರಿ, ಒಂದು ವಾರಕ್ಕಾಗುವಷ್ಟು 7 ಥರ ಕಾಯಿಪಲ್ಯ, ಹಾಗೆ ಸೌತೆಕಾಯಿ, ಟೊಮೊಟೊ, ಗಾಜರ್ ಅಂತ ಇದು ಬೇಕೇ ಬೇಕ್ರಿ. ಆ ಥರ ತರಕಾರಿಗಳು ತೊಗೊಂಡು ಬಂದು ನೋಡ್ರಿ. ಹಾಗೆ ಮಾರ್ಕೆಟಿಂದ ಇನ್ನೂ ಏನು ತೊಗೊಂಬಂದಿನಿ ಅಂತ ನೋಡ್ರಿ. ಈಗ ಒಂದಿಷ್ಟು ಒಂದು 4 ಇವು ಬಾಕ್ಸ್ಗಳು ಅಂದರೆ ಡಬ್ಬಿಗಳು ರೀ, ಏನಾದರೂ ಸಣ್ಣ ಥಿಂಗ್ಸ್ ಹಾಕಿಡ್ಲಕ್ಕೆ ಬರ್ತಾವೆ ಅಂತೇಳಿ ತೊಗೊಂಡೆ ಫ್ರೆಂಡ್ಸ. ಮಸ್ತ್ ಕ್ವಾಲಿಟಿ ಇದ್ದು, ಆದ್ರೆ ರೇಟ್ ಕೂಡ ತುಂಬಾ ಕಮ್ಮಿ ಅನಿಸ್ತು. ಅದ್ರ ಸಲುವಾಗಿ ನಾನು ಈ ಒಂದು 4 ಬಾಕ್ಸ್ನ ತೊಗೊಂಡು ಬಂದೀನಿ ರೀ. ತುಂಬಾ ಅಂದರೆ ಟ್ರಾನ್ಸ್ಪರೆಂಟ್ ಅದಾವ್ರಿ, ಏನರ ಒಳಗಡೆ ಹಾಕಿಟ್ರು ಕೂಡ ಕಾಣಿಸ್ತಾವೆ ನಮ್ಗೆ. ಅಂದ್ರೆ ಅರ್ಜೆಂಟಲ್ಲಿ ಬೇಗನೆ ಕಾಣಿಸ್ತಾವೆ. ನನ್ಗೆ ಸ್ಟೀಲ್ ಡಬ್ಬಕ್ಕಿಂತ ಈ ರೀತಿ ಪ್ಲಾಸ್ಟಿಕ್ ಮೇಲೆ ತುಂಬಾ ಜಲ್ದಿ ಇದು ಆಗಿಬಿಡ್ತೀನಿ ರೀ. ಯಾಕಂದ್ರೆ ನೋಡಿದ ಕೂಡಲೇ ಅವನ್ನ ತೊಗೊಂಡು ಬಿಡ್ಬೇಕು ಅನ್ಸುತ್ತೆ ರೀ ಫ್ರೆಂಡ್ಸ್. ನಾನು ಕೂಡ ಒಂದು 4 ಬಾಕ್ಸ್ನ ತೊಗೊಂಡು ಬಂದೆ ರೀ. ಹಾಗೆ ನಮ್ಮ ಚಿನ್ನು ಕೂಡ ಇವು ಟಿಫನ್ ಡಬ್ಬಿ ಬೇಕು, ನಾ ಸ್ಕೂಲಿಗೆ ಒಯ್ತೀನಿ ಅದ್ರಾಗ ಅಂತೇಳಿ ಅವನು ಕೂಡ ಒಂದು ಚಪಾತಿಗೆ ಹಾಗೆ ಇನ್ನೊಂದು ಪಲ್ಯಕ್ಕಂತೆ ಅವನು ಕೂಡ 2 ಬಾಕ್ಸ್ನ ಬಿಡಲಿಲ್ಲ ರೀ. ಅವಿಷ್ಟನ್ನ ತೊಗೊಂಡು ಬಂದೀವಿ ನೋಡಿರಿ ಫ್ರೆಂಡ್ಸ.
ಅದರಲ್ಲಂತೂ ಈ ರೀತಿ ಪ್ಲಾಸ್ಟಿಕ್ ಡಬ್ಬಗಳು ಸಣ್ಣ ಸಣ್ಣ ಡಬ್ಬ ಇದ್ರಂದ್ರೆ ತುಂಬಾ ಅಟ್ರಾಕ್ಷನ್ ಆಗಿಬಿಡ್ತಾರೆ ಫ್ರೆಂಡ್ಸ್. ಯಾವಾಗ ತೊಗೋಬೇಕು ಅನಿಸುತ್ತೆ. ಯಾಕಂದ್ರೆ ಸಣ್ಣ ಸಣ್ಣ ಸ್ವಲ್ಪ ಏನಾದರೂ ಪದಾರ್ಥಗಳು ಹಾಕಿಟ್ರೆ ಕೂಡ ಬೇಗನೆ ಸಿಗ್ತಾವಂಥೇಳಿ ನನಗೆ ನೋಡಿರ್ಬೋದು. ನಾನು ಸಾಕಷ್ಟು ವಿಡಿಯೋದಾಗ ನಾನು ಎಲ್ಲರೂ ಹೊರಗಡೆ ಹೋದ್ನಿ ಅಂದ್ರೆ ನನಗೆ ಬೇಕಾಗಿರೋದೇ ಪ್ಲಾಸ್ಟಿಕ್ ಡಬ್ಬನೇ ಮೊದಲು ನೋಡ್ತಿರ್ತೀನಿ ನೋಡಿರಿ. ನೋಡಿರಿ, ಈ ರೀತಿ ನಾನು ಕೂಡ ಒಂದು 4 ಬಾಕ್ಸ್ನ ತೊಗೊಂಡೆ ಇವತ್ತು, ಅವು ಕೂಡ ತೊಳ್ಕೊಂಡು ಇಟ್ಕೋತಾ ಇದ್ದೀನಿ ನೋಡಿರಿ. ಎಲ್ಲ ಕ್ಲೀನಿಂಗ್ ಕೆಲಸನ ಮುಗಿಸ್ಕೊಂಡು ಅಂದರೆ ಕಾಯಿಪಲ್ಯದ ಎಲ್ಲ ತೊಳ್ಕೊಂಡು ಇಟ್ಕೊಂಡೆ ಫ್ರೆಂಡ್ಸ್. ಅವು ಕೂಡ ಆರ್ತಾವೆ, ಇನ್ನೂ ಟೈಮ್ ಅದಂಥೇಳಿ ನಾನು ಈಗ ಒಂದಿಷ್ಟು ಶೇಂಗಾ ಹಾಗೆ ಕಾರೆಳ್ಳನ್ನ ಹುರ್ಕೋತಾ ಇದ್ದೀನಿ ರೀ. ಯಾಕಂದರೆ ಇವತ್ತು ರಾತ್ರಿ ಯಾವುದೇ ರೀತಿ ಅಡುಗೆ ಮಾಡ್ತಾಯಿಲ್ಲ. ಯಾಕಂದರೆ ಹೊರಗಡೆ ಸ್ವಲ್ಪ ನಾವು ಕೂಡ ಲೈಟಾಗಿ ಪಾನಿಪುರಿ ಅದು ತಿಂದು ಬಂದಿದ್ದೇವೆ ರೀ. ಅದಕ್ಕೆ ನಮಗೂ ಕೂಡ ಅಷ್ಟು ಹಸಿವಿರಲಿಲ್ಲ. ಮಧ್ಯಾಹ್ನ ಮಾಡಿರೋ ಅಡುಗೆ ಕೂಡ ಇನ್ನೂ ಇತ್ತು ಫ್ರೆಂಡ್ಸ್. ಹಾಗೆ ನಮ್ಮ ಮೈದ್ನು ಕೂಡ ಹೊರಗಡೆ ಅವನ ಆಫೀಸ್ ಕೆಲಸ ಮಾಡಿ ಹೊರಗಡೆ ಹೋಗ್ಯಾನ ರೀ. ನಮ್ಮ ಮಾಮರು ಕೂಡ ಊರಿಗೆ ಹೋಗ್ಯಾರ. ಈಗ ನಮ್ಮ ಅತ್ತೆ, ನಾನು, ನಮ್ಮ ಮನೆಯವರು, ನಮ್ಮ ಚಿನ್ನು 4 ಜನ ಇದ್ದೀವಿ. ಹಾಗೆ ನಾವು ಕೂಡ ಒಂದು ಸ್ವಲ್ಪ ಸ್ವಲ್ಪ ಹೊರಗಡೆ ತಿಂದು ಬಂದೀವಿ ಅಂದ್ಕೊಂಡು ಅಡುಗೆ ಕೂಡ ಮಾಡೋದಿಲ್ಲ ಅಂಥೇಳಿ ಈಗ ಟೈಮ್ ಐತ್ರಿ. ಅದ್ರ ಸಲುವಾಗಿ ಶೇಂಗಾ ಮತ್ತು ಕಾರೆಳ್ಳನ್ನ ಹುರ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ. ಟೈಮ್ ಸಿಕ್ಕಾಗ ಈ ರೀತಿ ಅಂದರೆ ಬೆಳಗ್ಗೆ ಮಾಡುವಾಗ ನಾವು ಶೇಂಗಾದ ಪುಡಿ ಹಾಗೆ ಖಾರದ ಪುಡಿನ ರೆಡಿ ಮಾಡ್ಕೊಳಕ್ಕೆ ಆಗಂಗಿಲ್ಲ ರೀ. ಅದ್ರ ಸಲುವಾಗಿ ನಾನು ಖಾಲಿ ಆಯಿತು ಅಂದ್ರೆ ಈ ರೀತಿ ರೆಡಿ ಮಾಡಿ ಮೊದಲೇ ರೆಡಿ ಮಾಡಿ ಇಟ್ಕೋತೀನಿ ನೋಡಿರಿ ಫ್ರೆಂಡ್ಸ್. ಈ ರೀತಿ ಮಾಡೋದ್ರಿಂದ ನಮ್ಗೆ ಬೆಳಗ್ಗೆ ಎದ್ದ ಕೂಡಲೇ ಗಡಿಬಿಡಿ ಅನ್ಸಂಗಿಲ್ಲ ರೀ. ಯಾಕಂದ್ರೆ ಆವಾಗಲೇ ಹುರ್ಕೊಂಡು ಆವಾಗಲೇ ಪೌಡ್ರ್ ರೆಡಿ ಮಾಡಿಕೊಂಡು ಆವಾಗ ಅದೇ ಟೈಮ್ದಾಗೆ ನಾವು ಪಲ್ಯಕ್ಕೆ ಹಾಕಬೇಕಿದ್ರೆ ತುಂಬಾ ಗಡಿಬಿಡಿ ಆಗುತ್ತೆ ಫ್ರೆಂಡ್ಸ್. ಬೆಳಗ್ಗೆ ಇಷ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು ಕೂಡ ಬೆಳಗ್ಗೆ ಎದ್ದ ಕೂಡಲೇ ತುಂಬಾ ಅರ್ಜೆಂಟಾಗಿ ಕೆಲಸಗಳು ನಡೀತಿರ್ತವೆ. ಯಾಕಂದ್ರೆ ಬೆಳಗ್ಗೆ ಎದ್ದ ಕೂಡಲೇ ಡಬ್ಬ ಮಾಡೋದ್ರಿಂದ ಬೇಗ ಬೇಗನೆ ಅಥವಾ ಹೊಲ್ದನ್ ಕೆಲಸ ಮಾಡೋರಿಗೆ ಕೂಡ ಅದೇ ರೀತಿ ಆಗುತ್ತೆ ರೀ. ಯಾಕಂದ್ರೆ ಈ ರೀತಿ ನಾವು ಮೊದಲೇ ಎಲ್ಲ ಪ್ರಿಪ್ರೇಷನ್ ಹೆಣ್ಮಕ್ಳು ರೆಡಿ ಮಾಡಿ ಇಟ್ಕೊಂಡೇವಂದ್ರೆ ನಮಗೆ ಮಾಡುವಾಗ ಕೂಡ ಈಸಿ ಆಗುತ್ತೆ ನೋಡಿರಿ. ನಾ ಪೌಡ್ರ್ ಕೂಡ ಅದು ಒಂದು 10 ನಿಮಿಷ ಆರಕ್ಕೆ ಬಿಟ್ಟು ಕೂಡ ಈ ರೀತಿ ಮಿಕ್ಸಿಗೆ ಹಾಕ್ಕೊಂಡ್ರು ಶೇಂಗಾದ ಪೌಡ್ರ್ ಕೂಡ ಮಾಡಿಕೊಂಡು ಈ ರೀತಿ ಒಂದು ಬಾಕ್ಸ್ನಾಗ ಹಾಕಿ ಇಟ್ಕೋತೀನಿ ಫ್ರೆಂಡ್ಸ. ಒಂದು 8ರಿಂದ 10 ದಿವಸ ಆಗುತ್ತೆ ನೋಡಿರಿ. ಅನ್ಕೋಬೋದು ಇಷ್ಟು ಪುಡಿ 8ರಿಂದ 10 ದಿವಸ ಮಾಡ್ತಾರೆ ಅಂಥೇಳಿ. ಆದ್ರೆ ನಮ್ಮ ಕಡೆ ನಾವು ಯಾವುದೇ ಪಲ್ಯ ಮಾಡಲಿ ಫ್ರೆಂಡ್ಸ, ಶೇಂಗಾದ ಪುಡಿ ಬೇಕೇ ನಮ್ಗೆ ನೋಡಿರಿ. ಈ ರೀತಿ ಎಲ್ಲ ರೆಡಿ ಮಾಡಿಕೊಂಡು ನಾನು ಎಲ್ಲ ಕಾಯಿಪಲ್ಯನೂ ಬಾಕ್ಸ್ ಒಳಗೆ ಹಾಕ್ಕೊಂಡು ಈಗ ಫ್ರೀಜಲ್ಲಿ ಕೂಡ ಇಡ್ತಾಯಿದ್ದೀನಿ ಫ್ರೆಂಡ್ಸ್. ಇವತ್ತು ರಾತ್ರಿ ಯಾವುದೇ ಕೆಲಸ ಇರ್ಲಾರ್ದ ಕಾರಣ ನನಗೆ ಫುಲ್ಲ ಕ್ಲೀನಿಂಗ್ ಕೆಲಸ ನಡೀತು ನೋಡಿರಿ. ಹಾಗೆ ಪ್ರಿಪ್ರೇಷನ್ ಪಲ್ಯಕ್ಕೆ ಏನು ಬೇಕಾಗುತ್ತೆ ಅದೆಲ್ಲ ರೆಡಿ ಮಾಡಿ ಕೂಡ ಇಟ್ಕೋತಾ ಇದ್ದೀನಿ ರೀ. ಇವತ್ತು ರಾತ್ರಿ ಸಂಜೆ ರೂಟೀನ ಈ ರೀತಿ ನಡೀತಾ ಇತ್ತು ನೋಡಿರಿ. ಹಾಗೆ ಇನ್ನೊಂದಿಷ್ಟು ಶೇಂಗದ ಕಾಳು ಕೂಡ ಬೆಳಗ್ಗೆ ಎದ್ದ ಕೂಡಲೇ ನಮ್ಗೆ ಉಪ್ಪಿಟ್ಟು, ಅವಲಕ್ಕಿ ಈ ರೀತಿ ಮಾಡಬೇಕಾದ್ರೆ ನಮ್ಗೆ ಶೇಂಗದ ಕಾಳಿನ ಅವಶ್ಯಕತೆ ಇರ್ತದೆ ರೀ. ಅದನ್ನು ಕೂಡ ನಾನು ಮೊದಲೇ ಈ ರೀತಿ ಶೇಂಗಾ ಹುರ್ಕೊಂಡು ಟೈಮ್ದಾಗ ಒಂದಿಷ್ಟು ಶೇಂಗಾಕ್ಕೆ ಪುಡಿ ರೆಡಿ ಮಾಡಿ ಇಟ್ಕೋತೀನಿ ರೀ. ಹಾಗೆ ಒಂದಿಷ್ಟು ಈ ರೀತಿ ಶೇಂಗಾ ಕೂಡ ಹಾಕ್ಕೊಂಡು ಬಾಕ್ಸಲ್ಲಿ ಇಟ್ಕೊಂಡ್ರೆ ಅರ್ಜೆಂಟಲ್ಲಿ ಮಾಡುವಾಗ ನಾವು ಒಗ್ಗರಣೆಗೆ ಡೈರೆಕ್ಟಾಗಿ ಶೇಂಗಾದ ಕಾಳನ್ನ ಹಾಕ್ಕೋಬೋದು ರೀ. ನೀವು ಕೂಡ ನನ್ನ ಜೊತೆ ಕಮೆಂಟ್ ಮುಖಾಂತರ ಶೇರ್ ಮಾಡ್ಕೋಬೇಕ್ರಿ ಫ್ರೆಂಡ್ಸ್. ಯಾಕಂದ್ರೆ ನೀವು ಕೂಡ ಯಾವ ರೀತಿ ಅಂದ್ರೆ ಪ್ರತಿಯೊಂದು ಹೆಣ್ಮಕ್ಳು ಕೂಡ ಇದೇ ರೀತಿ ವಿಚಾರ ಮಾಡಿ ಮೊದಲೇ ಎಲ್ಲ ರೆಡಿ ಮಾಡಿ ಇಟ್ಕೋತಾರ ಅಂತ ಅನ್ಕೋತೀನಿ ನಾನು ಕೂಡ. ಹಾಗೆ ನೀವು ಅದೇ ರೀತಿ ಮಾಡ್ತಿದ್ರೆ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ.
ನೋಡ್ರಿ, ಎಲ್ಲ ಊಟ ಅದು ಮುಗಿಸ್ಕೊಂಡು ಈಗ ಕ್ಲೀನಿಂಗ್ ಕೆಲಸ ಕೂಡ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಬೆಳಗ್ಗೆ ಎದ್ದ ಕೂಡಲೇ ರಾತ್ರಿ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆ ಹೆಣ್ಮಕ್ಳಿಗೆ ಈಸಿ ಆಗೋದು ಯಾವುದೇ ಕೆಲಸ ಮಾಡಬೇಕಾದ್ರೂ ಕೂಡ. ಕಿಚನ್ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿವಂದ್ರೆ ನೋಡ್ರಿ, ಈಗ ಸ್ವಲ್ಪ ಬಾಂಡೆ ಕೂಡ ಅಡುಗೆ ಕೆಲಸ ಕೂಡ ಮಾಡಿರಲಿಲ್ಲ ರೀ, ಅದ್ರ ಸಲುವಾಗಿ ಸ್ವಲ್ಪನೇ ಬಾಂಡೆ ಇದ್ದವೆಲ್ಲ ಕ್ಲೀನ್ ಮಾಡಿಕೊಂಡು ಇವತ್ತಿನ ಸಂಜೆ ಲಾಗ್ ಈ ರೀತಿ ಐತ್ರಿ ಫ್ರೆಂಡ್ಸ. ಸಂಜೆಯಿಂದ ಯಾವ ರೀತಿ ರೊಟೀನ ಇತ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ ಫ್ರೆಂಡ್ಸ. ನೋಡಿ ಸಪೋರ್ಟ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತೀರ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇವತ್ತಿಗೆ ಇಲ್ಲಿಗೆ ಲಾಗ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಫ್ರೆಂಡ್ಸ್.